ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ಇವತ್ತು ನಾನು ನಿಮ್ಮ ಬಿಳಿ ಕೂದಲು ಸಮಸ್ಯೆಗೆ ಒಂದು ನ್ಯಾಚುರಲ್ವಾಗಿ ಪರಿಹಾರನ ತೊಗೊಂಡು ಬಂದೀನಿ. ಕೆಮಿಕಲ್ ಬಳಸಿ, ಕೆಮಿಕಲ್ ಡೈಗಳನ್ನು ಬಳಸಿ ಕೂದಲು ಸಾಕಷ್ಟು ಡ್ರೈ ಫ್ರೀಸಿ ಆಗಿಬಿಟ್ಟಿದೆ ಹಾಗೂ ಬಿಳಿ ಕೂದಲು ಸಮಸ್ಯೆ ಅಂತ ಏನು ಕಡಿಮೆ ಆಗೋ ಹೆಸರೇ ತೋತಾ ಇಲ್ಲ. ಹಾಗಾದಾಗ ನೀವು ಸಾಕಷ್ಟು ಟೆನ್ಷನನ್ನು ತೋತಾ ಇದ್ದೀರಾ. ಹಾಗಾದರೆ ಟೆನ್ಷನ್ ತಗೊಳ್ಳೋ ಅಗತ್ಯ ಇಲ್ಲ. ಇವತ್ತಿನ ಒಂದು ನ್ಯಾಚುರಲ್ ರೆಮಿಡಿನ ಬಳಸ್ಕೊಂಡು ನೀವು ನಿಮ್ಮ ಕೂದಲಿಗೆ ಕಪ್ಪು ಕಪ್ಪಾಗಿ ಮಾಡ್ಕೋಬಹುದು. ಅದು ಸಹ ಸಹಜವಾಗಿ ಮನೆಯಲ್ಲೇ ಸಿಗುವಂಥ ಇಂಗ್ರೀಡಿಯೆಂಟ್ನ ಬಳಸು ನ್ಯಾಚುರಲ್ ವೇನಲ್ಲಿ ನಿಮ್ಮ ಕೂದಲಿಗೆ ಬ್ಲ್ಯಾಕ್ ಮಾಡ್ಕೊಳ್ಳೋ ಈ ಒಂದು ನ್ಯಾಚುರಲ್ ಅಂತ ರೆಮಿಡಿನ ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ. ಹಾಗೂ ಇದರಿಂದ ಮಾಡೋದ್ರಿಂದ ನಿಮಗೆ ಡ್ಯಾಂಡ್ರಫ್ ಸಮಸ್ಯೆ ಕಡಿಮೆ ಆಗುತ್ತೆ ಹಾಗೂ ಯಾರಿಗೆಲ್ಲ ತುಂಬ ಕೂದಲು ಫ್ರೀಝಿ ಆಗಿದೆಯಲ್ಲ ಅದು ಕೂಡ ಪರಿಹಾರ ಇದೆ. ಹಾಗೂ ಕೂದಲು ಉದ್ದವಾಗಿ, ದಪ್ಪವಾಗಿ ಹಾಗೂ ಕಪ್ಪಾಗಿ ಬೆಳೆಯಲು ಈ ಒಂದು ರೆಮಿಡಿನ ಹೇಗೆ ರೆಡಿ ಮಾಡ್ಕೊಳ್ಳೋದಂತ ಬನ್ನಿ ತಡ ಮಾಡದೆ ನೋಡ್ಕೊಳ್ಳೋಣ. ಇಲ್ಲಿ ನೋಡಿ, ನಾನು ಒಂದು ಕಬ್ಬಿಣ ಬಾಳಿಗೆಯನ್ನು ತೊಗೊಂಡಿದ್ದೀನಿ. ಕೂದಲಿಗೆ ಕೂದಲಿಗೆ ಬಂದಾಗ ನಾವು ಯಾವುದೇ ಒಂದು ರೆಮಿಡಿನ ರೆಡಿ ಮಾಡಿದ್ರೆ ಕಬ್ಬಿಣ ಬಾಳಿಗೆ ಅಂತೂ ಭಾಳಷ್ಟು ಇಂಪಾರ್ಟೆಂಟು. ಇಲ್ಲಿ ನೋಡಿ, ಇವಾಗ ನಾನು ಟೀ ಪುಡಿನ ತೊಗೊಂಡಿದ್ದೀನಿ. ಟೀ ಪುಡಿ ಅಂತೂ ನಮ್ಮ ಕೂದಲಿಗೆ ಎಷ್ಟು ಒಳ್ಳೆಯದಂತ ನಿಮ್ಮೆಲ್ಲರಿಗೆ ಗೊತ್ತು. ಅದಕ್ಕಾಗಿ ಇಲ್ಲಿ ಎರಡು ಟೀ ಟೇಬಲ್ ಸ್ಪೂನಷ್ಟು ಟೀ ಪುಡಿನ ಹಾಕ್ಕೋತಾ ಇದ್ದೀನಿ. ಟೀ ಪುಡಿ ನಮ್ಮ ಕೂದಲಿಗೆ ನ್ಯಾಚುರಲ್ ಆಗಿ ಡೈ ಮಾಡೋಕ್ಕೆ ಕೆಲಸ ಮಾಡುತ್ತೆ ಹಾಗೂ ನ ಕೂದಲಿಗೆ ಶೈನಿ ಹಾಗೂ ಸಿಲ್ಕಿ ಆಗೋಕ್ಕೆ ಕೆಲಸ ಮಾಡುತ್ತೆ. ಹಾಗಾಗಿ ಇದನ್ನು ಬಳಸಿ ಇವತ್ತಿನ ಒಂದು ರೆಮಿಡಿನ ಹೇಳ್ಕೊಡ್ತಾ ಇದ್ದೀನಿ. ಟೀ ಪುಡಿ ಹಾಕ್ಕೊಂಡಿದ್ದ ನಂತರ ಇನ್ನೊಂದು ಇಂಗ್ರೀಡಿಯೆಂಟ್ ಏನಂತ ಹೇಳ್ತೀನಿ ಬನ್ನಿ. ಮ ಇಲ್ಲಿ ನೋಡಿ, ನಾನು ತೊಗೊಂಡಿರೋದು ಮೆಂತ್ಯಕಾಳು. ನೆಕ್ಸ್ಟ್ ಬಂದು ಮೆಂತ್ಯಕಾಳಿನಲ್ಲಿ ಒಮೆಗಾ ಫ್ಯಾಟಿ ಆ್ಯಸಿಡ್ ಹಾಗೂ ಇದು ನಮ್ಮ ಕೂದಲಿಗೆ ಅಂದರೆ ಕೂದಲು ಕಪ್ಪಾಗೋದನ್ನು ನಿಲ್ಲಿಸಲು ಕಾರ್ಯ ಮಾಡುತ್ತೆ ಹಾಗೂ ಕೂದಲಿಗೆ ಒಳ್ಳೆ ರೀತಿಯಲ್ಲಿ ಬೆಳಕು ಸಹ ಮೆಂತ್ಯಕಾಳು ಸಾಕಷ್ಟು ರೀತಿಯಲ್ಲಿ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಅದನ್ನು ಸಹ ಎರಡು ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಇದು ಇಲ್ಲಿ ಬಳಸುವಂಥ ಪ್ರತಿಯೊಂದು ಇಂಗ್ರೀಡಿಯೆಂಟ್ ನ್ಯಾಚುರಲ್ವಾಗಿದೆ ಹಾಗೂ ಈ ಥರ ನೀವೇನಾದರೂ ಡೈಯನ್ನು ಬಳಸಿದರೆ ನಿಮ್ಮ ಕೂದಲಿಗೆ ಯಾವುದೇ ಡ್ಯಾಮೇಜ್ ಆಗೋದಿಲ್ಲ, ಯಾವ ಸೈಡ್ ಎಫೆಕ್ಟ್ ಆಗೋದಿಲ್ಲ ಹಾಗೂ ನ್ಯಾಚುರಲ್ವಾಗಿ ನಿಮ್ಮ ಕೂದಲನ್ನ ನೀವು ಕಪ್ಪು ಮಾಡ್ಕೋಬಹುದು ಸ್ನೇಹಿತರೆ. ಮತ್ತೊಂದು ಬಂದು ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಏನಂತ ನೋಡೋಣ ಬನ್ನಿ. ಇಲ್ಲಿ ನೋಡಿ, ನಾನು ಕಲ್ವಂಜಿ ಅಂದರೆ ಕಪ್ಪು ಜೀರಿಗೆ ಕೂಡ ಇದಕ್ಕೆ ನಾವು ಕನ್ನಡದಲ್ಲಿ ಅಂತೀವಿ, ಅದನ್ನು ಸಹ ಇಲ್ಲಿ ನಾನು ಬಳಸ್ತಾ ಇದ್ದೀನಿ. ಕಪ್ಪು ಜೀರಿಗೆನ ಬಳಸೋದ್ರಿಂದ ನಮ್ಮ ಕೂದಲು ನ್ಯಾಚುರಲ್ ಆಗಿ ಕಪ್ಪಾಗೋಕ್ಕೆ ಹೆಲ್ಪ್ ಆಗುತ್ತೆ ಹಾಗೂ ಕೂದಲಿಗೆ ನ್ಯಾಚುರಲ್ ಬ್ಲ್ಯಾಕ್ ಕಲರ್ ಕೊಡುವಂಥ ಒಂದು ಶಕ್ತಿ ಈ ಒಂದು ಕಲೋಂಜಿ ಅಥವಾ ಕಪ್ಪು ಜೀರಿಗೆಯಲ್ಲಿ ಇರುತ್ತೆ. ಇದನ್ನು ಬಳಸೋದ್ರಿಂದ ಕೂದಲು ಅಂದರೆ ಪ್ರಾಕೃತಿಕವಾಗಿ ಕಪ್ಪಾಗಿ ಹಾಗೂ ಮತ್ತೆ ಬಿಳಿ ಕೂದಲ ಸಮಸ್ಯೆ ಬರದಂಗೆ ನೋಡ್ಕೊಳ್ಳೋ ಅಂಥ ಶಕ್ತಿ ಈ ಒಂದು ಕಲೋಂಜಿನಲ್ಲಿ ಇರುತ್ತೆ. ಹಾಗಾಗಿ ಅದನ್ನು ಸಹ ಇಲ್ಲಿ ಸೇರಿಸ್ಕೊಂಡು ಮೂರು ಪದಾರ್ಥಗಳನ್ನು ಒಳ್ಳೆ ರೀತಿಯಲ್ಲಿ ಲೋ ಫ್ಲೇಮ್ನಲ್ಲಿ ಉಟ್ ಇಟ್ಕೊಂಡು ಈ ಥರ ಹುರ್ಕೊಳ್ಬೇಕು. ಅಂದರೆ ತಿರುಗಿಸ್ತಾ ಇರಬೇಕು. ಎಲ್ಲಿವರೆಗೂ ಇದ್ರದ್ದು ಕಲರ್ ಪೂರ್ತಿಯಾಗಿ ಚೇಂಜ್ ಆಗೋಲ್ಲ ಅಲ್ಲಿವರೆಗೂ ಈ ಥರ ತಿರುಗಿಸ್ತಾನೆ ಇರಬೇಕು. ಈ ಥರ ಕಬ್ಬಿಣ ಬಾಳ್ಗೆಯಲ್ಲಿ ಮಾಡಿದ್ರೆ ಏನಾಗುತ್ತೆ ಅಂದರೆ ಲೋಹ ಪದಾರ್ಥ ಇರೋದ್ರಿಂದ ಕೂದಲಿಗೆ ಸಾಕಷ್ಟು ಬೆನಿಫಿಟ್ ಆಗಿ ಇರುತ್ತೆ. ಹಾಗಾಗಿ ಕೂದಲಿಗಂತ ಬಂದಾಗ ಯಾವುದೇ ರೆಮಿಡಿನ ಬಳಸೋವಾಗ ಕಬ್ಬಿಣ ಬಾಳ್ಗೆಯಲ್ಲಿ ಮಾಡಿಕೊಂಡ್ರೆ ಅಥವಾ ನಿಮ್ಮ ಹತ್ರ ಕಬ್ಬಿಣ ಯಾವುದೇ ಒಂದು ವಸ್ತು ಇದ್ದರೆ ಅದರಲ್ಲಿ ಮಾಡಿಕೊಂಡ್ರೆ ನಿಮಗೆ ಸಾಕಷ್ಟು ಅಂದರೆ ಹತ್ತು ಪಟ್ಟ ನಾವು ಏನು ರೆಮಿಡಿ ಮಾಡ್ತೀವಿ ಅದಕ್ಕೆ ಡಬಲ್ ಆಗಿ ನಿಮಗೆ ಬೆನಿಫಿಟ್ ಅಂತ ಕೊಡುವಂಥ ಶಕ್ತಿ ಈ ಒಂದು ಕಬ್ಬಿಣದಲ್ಲಿ ಇರುತ್ತೆ. ಹಾಗಾಗಿ ಕೂದಲು ಬೆಳವಣಿಗೆಗಾಗಿ ಲೋಹ ಪದಾರ್ಥ ಐರನ್ ಅಂತೂ ಮುಖ್ಯ. ಹಾಗೂ ನಾವು ಇವತ್ತಿನ ಕಾಲದಲ್ಲಿ ಅಂದರೆ ಊಟ ಸರಿಯಾಗಿ ಮಾಡಲ್ಲ, ಐರನ್ ಪದಾರ್ಥ ಯಾವುದ್ರಲ್ಲಿರುತ್ತೆ ಅದನ್ನು ಸೇವನೆ ಮಾಡೋದು ಆಗಲ್ಲ ಅಂದಾಗ ಮಾತ್ರ ಈ ಥರ ಆದರೂ ಬಳಸಿ ನಮ್ಮ ಕೂದಲಿಗೆ ಶಕ್ತಿಯನ್ನು ಕೊಡ್ಬೋದು. ಇಲ್ಲಿ ನೋಡಿ, ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಇದಕ್ಕೆ ಒಳ್ಳೆ ರೀತಿಲಿ ಇವಾಗ ಕಪ್ಪು ಥರ ಮಾಡ್ಕೊಂಡಿದ್ದೀನಿ. ಇದೇ ಥರ ನೀವು ಕೂಡ ಮಾಡ್ಕೋಬೇಕಾಗುತ್ತೆ. ಟೀ ಪುಡಿ ಹಾಕೋದ್ರಿಂದ ಈ ಥರ ಹೊಗೆ ಬರುತ್ತೆ. ಹಾಗಾಗಿ ಇಲ್ಲಿ ನೋಡಿ ಒಳ್ಳೆ ರೀತಿಯಲ್ಲಿ ಎಷ್ಟು ಕಪ್ಪು ಕಪ್ಪು ಆಗಿದೆ ಅಂತ ನೀವು ನೋಡಬಹುದು. ಇಲ್ಲಿ ಯಾವುದೇ ಡೈ ಬಳಸಲಿಲ್ಲ, ಯಾವುದೇ ಮೆಹಂದಿಯನ್ನು ಬಳಸಲಿಲ್ಲ, ಪೂರ್ತಿಯಾಗಿ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಬಳಸಿ ಒಂದು ಅಂದರೆ ನಿಮಗೆ ಆಶ್ಚರ್ಯ ಪಡೆಯುವಂಥ ಒಂದು ರೆಮಿಡಿನ ಹೇಳ್ಕೊಡ್ತಿದ್ದೀನಿ ಫ್ರೆಂಡ್ಸ್. ಇದು ಒಂದು ನ್ಯಾಚುರಲ್ ಡೈ ಆಗಿ ನಿಮ್ಮ ಕೆಲಸಲ್ಲಿ ನಿಮ್ಮ ಕೂದಲಲ್ಲಿ ಕೂತ್ಕೊಂಡು ಎಷ್ಟು ಒಳ್ಳೆಯ ರೀತಿಯಲ್ಲಿ ಕಾರ್ಯ ಮಾಡುತ್ತಂತ ನೀವೇ ನೋಡುತ್ತೀರ. ಇವಾಗ ನೋಡಿ, ಇದಕ್ಕೆ ಬೋಲ್ಗೆ ತೆಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡಿನಿ, ಸಣ್ಣ ಪುಡಿ ಮಾಡಿ ಬಂದೀನಿ. ಇಲ್ಲಿ ನೋಡ್ಬೋದು ಎಷ್ಟು ಒಳ್ಳೆ ರೀತಿಯಲ್ಲಿ ಬ್ಲ್ಯಾಕಾಗಿ ಪುಡಿ ರೆಡಿ ಆಗಿಬಿಟ್ಟಿದೆ ಅಂತ. ಇದನ್ನು ನೀವು ಸ್ಟೋರ್ ಮಾಡ್ಕೊಂಡು ಎಷ್ಟು ತಿಂಗಳು ಅಂದರೂ ಅಷ್ಟು ತಿಂಗಳು ಇಟ್ಕೊಳ್ಬೋದು. ಆದರೆ ಇದರಲ್ಲಿ ಏನೂ ಆ್ಯಡ್ ಮಾಡಬಾರ್ದು. ಈ ಥರನೇ ಡ್ರೈ ಪೌಡರ್ ನೀವು ಎಷ್ಟು ದಿನ ಬೇಕಾದರೂ ಜಾಸ್ತಿ ಪ್ರಮಾಣದಲ್ಲಿ ಮಾಡಿ ಕೂಡ ಇಟ್ಕೊಳ್ಬಹುದು. ಇವಾಗ ನಾನು ನಿಮಗೆ ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ ಎಷ್ಟು ಒಳ್ಳೆ ರೀತಿಯಲ್ಲಿ ಬ್ಲ್ಯಾಕ್ ಆಗಿ ಒಂದು ಪೌಡರ್ ರೆಡಿ ಆಗಿಬಿಟ್ಟಿದೆ ಅಂತ. ಇದೇ ತಾನೇ ನ್ಯಾಚುರಲ್. ಇದನ್ನು ಬಳಸಿ ಇವತ್ತು ನಾನು ನಿಮ್ಮೊಂದು ರೆಮಿಡಿನ ಹೇಳ್ಕೊಡ್ತೀನಿ. ಇವಾಗ ನೋಡಿ, ಮತ್ತೆ ಅದೇ ಬಾಳಿಗೆಯನ್ನು ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಹಾಗೂ ಇವಾಗ ಇದಕ್ಕೆ ಒಂದು ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡ್ತಿದ್ದೀನಿ. ಇದು ಅಂತೂ ಮ್ಯಾಜಿಕ್ ಥರ ನಿಮ್ಮ ಕೂದಲು ಉದುರೋ ಸಮಸ್ಯೆಗೆ ತಡೆಯುವಂಥ ಶಕ್ತಿ ಇರುತ್ತೆ. ಇಲ್ಲಿ ನೋಡಿ, ನಾನು ತೊಗೊಂಡಿರುವಂಥದ್ದು ಏನಪ್ಪ ಅಂತ ಕೇಳಿದ್ರೆ ಸ್ವಲ್ಪ ಲೈಟಿನ ಪ್ರಾಬ್ಲಮ್ ಆಗಿತ್ತು ಫ್ರೆಂಡ್ಸ್, ಹಾಗಾಗಿ ಇದು ಆಗ್ತಾಯಿದೆ. ಇಲ್ಲಿ ನೋಡಿ, ನಾನು ತೊಗೊಂಡಿರುವಂಥ ಏನಂತ ಈರುಳ್ಳಿ. ಈರುಳ್ಳಿ ಅಂತ ನಮ್ಮ ಕೂದಲಿಗೆ ಎಷ್ಟು ಒಳ್ಳೆಯದಂತ ನಿಮ್ಮೆಲ್ಲರಿಗೆ ಗೊತ್ತು. ಈರುಳ್ಳಿ ನಮ್ಮ ಕೂದಲಿಗೆ ಬೆಳವಣಿಗೆಗೆ ಸಾಕಷ್ಟು ಹೆಲ್ಪ್ ಮಾಡುತ್ತೆ. ಅದ್ರ ಜೊತೆಗೆ ನಾನು ಇಲ್ಲಿ ಸಾಸಿವೆ ಎಣ್ಣೆನ ಬಳಸ್ತಾ ಇದ್ದೀನಿ. ನೀವು ಬೇಕಾದರೆ ಕೊಬ್ಬರಿ ಎಣ್ಣೆನ ಬಳಸ್ಬೋದು. ಆದರೆ ಈ ಒಂದು ಮಳೆಗಾಲ ಅಥವಾ ಚಳಿಗಾಲನಲ್ಲಿ ಏನಂದರೆ ನತ್ತೆ ಕೂಡ ತಂಪು ತಂಪಾಗಿದ್ದಾಗ ಈ ಥರ ಉಷ್ಣ ಇರೋ ಅಂಶ ನಮ್ಮ ಕೂದಲಿಗೆ ಹಚ್ಕೊಂಡ್ರೆ ಅದು ಸಾಕಷ್ಟು ಒಳ್ಳೆಯದು. ನೀವು ಬೇಕಾದರೆ ನೀವು ಯಾವ್ದು ಹೇರ್ ಆಯಿಲ್ ಹಚ್ಕೋತೀರಲ್ವ ಆ ಒಂದು ಹೇರ್ ಆಯಿಲ್ನ ಆ್ಯಡ್ ಮಾಡಿ ಈ ಒಂದು ರೆಮಿಡಿನ ಮಾಡ್ಕೋಬಹುದು. ಇಲ್ಲಿ ನಾನು ಸಾಸಿವೆ ಎಣ್ಣೆನ ಹಾಕೋತಾ ಇದ್ದೀನಿ.
ಹೀಗೆ ಮಾಡ್ಕೊಳ್ಳೋದ್ರಿಂದ ನಮ್ಮ ಕೂದಲಿಗೆ ಒಂದು ಶಕ್ತಿಯನ್ನು ಸಿಗುತ್ತೆ, ಒಂದು ಹೊಸ ಹೊಳಪನ್ನು ನಮ್ಮ ಕೂದಲಲ್ಲಿ ನಾವು ಕಾಣಬಹುದು. ಹಾಗೆ ಇದನ್ನು ಹಾಕೋ ತಕ್ಷಣ ಇವಾಗ ಏನು ರೆಡಿ ಮಾಡಿಕೊಂಡಿರೋವಂಥ ಪೌಡರ್ ಇದೆಲ್ಲ ಅದನ್ನು ಸಹ ಇಲ್ಲಿ ಒಂದೆರಡು ಎರಡು ಮೂರು ಸ್ಪೂನಷ್ಟು ಹಾಕ್ಕೊಳ್ಬೇಕು. ನಾನು ಹೇಳಿದ್ದೆ, ಈ ಪೌಡರ್ನು ನೀವು ಎಷ್ಟು ದಿನ ಬೇಕಾದರೂ ಒಂದು ಏರ್ ಟೈಟ್ ಕಂಟೈನರ್ಲಿ ಹಾಕೋ ಸೈಡಿಗೆ ಇಟ್ಬಿಟ್ರೆ ನಿಮಗೆ ಯಾವಾಗ ಯಾವಾಗ ಅಗತ್ಯ ಇರುತ್ತಲ್ವ ಆವಾಗ ಈ ಥರ ಆಯಿಲ್ನಲ್ಲಿ ಹಾಕ್ಕೊಂಡು ನೀವು ಅದನ್ನು ಬಳಸಬಹುದು. ಇದಕ್ಕೆ ಏನೂ ಆಗೋದಿಲ್ಲ. ಇವಾಗ ನೋಡಿ, ಆ ಪೌಡ್ರ್ ಹಾಕಿದ ತಕ್ಷಣ ಎಷ್ಟು ಒಳ್ಳೆಯ ರೀತಿಲಿ ಬ್ಲ್ಯಾಕ್ ಆಗಿ ಎಣ್ಣೆ ಆಗ್ತಿದೆ ಅಂತ. ಇದಕ್ಕೆ ನಮಗೆ ಜಾಸ್ತಿ ಕುದಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮಾತ್ರ ನಾವು ಏನು ಪೋಷಕಾಂಶಗಳಿರಲ್ಲ, ಏನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀವಲ್ಲ ಆ ಒಂದು ಪೋಷಕಾಂಶಗಳು ಈ ಒಂದು ಎಣ್ಣೆಯಲ್ಲಿ ಎಣ್ಣೆಯಲ್ಲಿ ಬಿಡಬೇಕು. ಅಷ್ಟೇ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಇದನ್ನು ಅಷ್ಟು ಮಟ್ಟಿಗೆ ಕುದಿಸ್ಕೊಳ್ಬೇಕು. ಜಾಸ್ತಿ ಕುದಿಸ್ಕೊಂಡ್ರೆ ಏನಾಗುತ್ತೆ, ಎಣ್ಣೆ ಸೀದೋಗುತ್ತೆ, ಸುಟ್ಟೋಗ್ಬಿಡುತ್ತೆ, ಮತ್ತು ಎಣ್ಣೆ ಕೂಡ ಕಡಿಮೆ ಆಗುತ್ತೆ. ಆ ಥರ ನಮಗೆ ಮಾಡೋದು ಇಲ್ಲ. ಜಸ್ಟ್ ಈ ಒಂದು ಇಂಗ್ರೀಡಿಯೆಂಟ್ಸ್ನ ಹಾಕಿದ್ದೀವಲ್ಲ ಅದರ ಅಂಶಗಳು ಏನಿದೆ ಆ ಒಂದು ಎಣ್ಣೆಯಲ್ಲಿ ಬಿಡುಗಡೆ ಆಗಬೇಕಂತ ಈ ಥರ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಕುದಿಸ್ಬೇಕು. ನೋಡ್ತಾ ಇದ್ದೀರಲ್ವ ಎಷ್ಟು ರೀ ಈಗ ಈ ಥರ ಬುರುಗು ಯಾಕೆ ಬರುತ್ತೆ ಅಂದರೆ ನಾವು ಈರುಳ್ಳಿನ ಹಾಕಿದ್ದೀವಲ್ಲ ಫ್ರೆಂಡ್ಸ್, ಹಾಗಾಗಿ ಈ ಥರ ಆಗುತ್ತೆ. ಏನು ಟೆನ್ಷನ್ ತೊಗೊಳ್ಳೋ ಮಾತಿಲ್ಲ. ಈ ಥರ ನೀವೇನಾದರೂ ನಿಮ್ಮ ಕೂದಲಿಗೆ ಬಳಸಿದರೆ ನಿಮ್ಮ ಕೂದಲಿಗೂ ಸೈಡ್ ಎಫೆಕ್ಟ್ ಆಗೋದಿಲ್ಲ, ಯಾವ ಹಾನಿ ಆಗೋದಿಲ್ಲ. ನ್ಯಾಚುರಲ್ವಾಗಿ ನಿಮ್ಮ ಕೂದಲು ಉದ್ದವಾಗಿ ದಪ್ಪವಾಗಿ ಬೆಳೆಯೋಕ್ಕೂ ಸಾಕಷ್ಟು ಹೆಲ್ಪ್ ಆಗುತ್ತೆ. ಹಾಗೂ ಯಾರಿಗೆಲ್ಲ ಡ್ಯಾಂಡ್ರಫ್ ಪ್ರಾಬ್ಲಮ್ ಇದೆ, ತುಂಬ ಸ್ಕ್ಯಾಲ್ಸ್ನಲ್ಲಿ ಇಚಿಂಗ್ ಆಗ್ತಾ ಇದೆ ಹಾಗೂ ಸ್ಕ್ಯಾಲ್ಸ್ನಲ್ಲಿ ಆ ಒಂದು ಶಕ್ತಿ ಇಲ್ಲ ಅಂದಾಗ ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕೂದಲಿಗೆ ಒಂದು ಹೊಸ ಶಕ್ತಿಯನ್ನು ಈ ಒಂದು ಡ ರೆಮಿಡಿ ಕೊಡುತ್ತೆ. ಹಾಗೂ ನ್ಯಾಚುರಲ್ವಾಗಿ ನಿಮ್ಮ ಕೂದಲನ್ನ ಬ್ಲ್ಯಾಕ್ ಮಾಡುತ್ತೆ ಹಾಗೂ ಕೂದಲು ಉದುರೋ ಸಮಸ್ಯೆ ಅಂತೂ ನಿಲ್ಲುತ್ತೆ. ಹಾಗಾಗಿ ಈ ಥರ ನ್ಯಾಚುರಲ್ ರೆಮಿಡೀಸ್ನ ನಾವು ಬಳಸ್ಕೊಂಡ್ರೆ ಇದು ನಮಗೆ ಸಾಕಷ್ಟು ಒಳ್ಳೆಯದು. ಯಾಕಂದರೆ ಕೆಮಿಕಲ್ ಡೈಸ್ನ ಬಳಸಿ, ಕೆಮಿಕಲ್ ಆಯಿಲ್ಸ್ನ ಬಳಸಿ ನಮ್ಮ ಕೂದಲಿಗೆ ಹಾಳು ಮಾಡ್ಕೊಳ್ಳೋ ಅಪೇಕ್ಷೆ, ಅಂದರೆ ಹಾನಿ ಮಾಡ್ಕೊಳ್ಳೋ ಅಪೇಕ್ಷೆ ಈ ಥರ ನ್ಯಾಚುರಲ್ ರೆಮಿಡೀಸ್ನ ಮಾಡಿಕೊಂಡ್ರೆ ಸಾಕಷ್ಟು ಒಳ್ಳೆಯದು. ನೋಡಿ, ಆಯುರ್ವೇದಿಕ ಯಾವುದೇ ಮೆಡಿಸಿನ್ ಇದ್ದರೂ ಸ್ವಲ್ಪ ಸ್ಲೋ ಕಾರ್ಯ ಮಾಡುತ್ತೆ, ಆದರೂ ಲಾಂಗ್ ಟರ್ಮ್ವರೆಗೂ ಇರುತ್ತೆ. ನಾವು ಒಂದು ಸಲ ಹಚ್ಕೊಂಡೆ ನಮಗೆ ರಿಸಲ್ಟ್ ಸಿಗಬೇಕಂದ್ರೂ ಇದು ಆಗೋಕ್ಕೆ ಸಾಧ್ಯ ಇಲ್ಲ ಫ್ರೆಂಡ್ಸ್. ಯಾವುದೇ ಒಂದು ರೆಮಿಡಿ ಮಾಡಿದ್ರೆ ಒಂದು ಡೆಡಿಕೇಶನ್ ಇರಬೇಕಾಗುತ್ತೆ. ಯಾಕಂದರೆ ಒಂದೇ ಸಲ ನಾವು ಹಚ್ಕೊಂಡು ಕಡಿಮೆ ಆಗಿದೆ ಅಂತ ಹೆಂಗೆ ನಾವು ನೋಡಿ ಮೆಡಿಸನ್ ಸಹ ತೊಗೊಂಡ್ರೆ ಒಂದು ಮೆಡಿಸನ್ ತೊಗೊಂಡ ತಕ್ಷಣ ನಮ್ಮ ಕಾಯಿಲೆಗೆ ಸರಿ ಆಗೋಕ್ಕೆ ಸಾಧ್ಯನಾ? ಅದೇ ಥರ ರೆಮಿಡೀಸ್ನ ನೀವು ಒಂದೇ ಸಲ ಹಚ್ಕೊಂಡ್ರೆ ಇದು ಆಗೋದಿಲ್ಲ. ಕಂಟಿನ್ಯೂಯಸ್ಲಿ ಈ ಒಂದು ಎಣ್ಣೆನ ನೀವು ದಿನಾಲೂ ಅಥವಾ ವಾರದಲ್ಲಿ ಒಂದೆರಡು ಸಲ ಆದರೂ ಬಳಸಿ ರಾತ್ರಿ ಮಲಗುವಾಗ ಹಚ್ಕೊಂಡು ಮಾರ್ನಿಂಗ್ ಯಾವ ಶಾಂಪೂನ ಬಳಸ್ತಿರಲ್ಲ ಅದರಿಂದ ಸ್ನಾನ ಮಾಡಿಕೊಂಡ್ರೆ ನಿಮ್ಮ ಕೂದಲುದ್ರೋ ಸಮಸ್ಯೆ ನಿಲ್ಲುತ್ತೆ ಹಾಗೂ ಕೂದಲು ಕಪ್ಪಾಗೋಕ್ಕೆ ಸ್ಟಾರ್ಟ್ ಆಗುತ್ತವೆ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಒಂದೇ ಬಾರಿಯಲ್ಲಿ ರಿಸಲ್ಟ್ ಸಿಗೋದಿಲ್ಲ.
ಕಂಟಿನ್ಯೂಯಸ್ಲಿ ಮಾಡ್ತಾ ಇದ್ದರೆ ಕಂಟಿನ್ಯೂಯಸ್ಲಿ ಮಾಡ್ತಾಯಿದ್ದರೆ ನಿಮಗೆ ಖಂಡಿತ ರಿಸಲ್ಟ್ ಸಿಗೋದು. ಹಾಗೂ ಈ ಒಂದು ಪೌಡರ್ನ ನೀವು ಎಷ್ಟು ದಿನ ಬೇಕಾದರೂ ಎತ್ತಿಟ್ಕೊಳ್ಬಹುದು. ಇವಾಗ ನೋಡಿ ಎಷ್ಟು ಒಳ್ಳೆ ರೀತಿಯಲ್ಲಿ ಆಗಿದೆ ಅಂತ. ಇದನ್ನು ನೀವು ಸ್ಪ್ರೇ ಬಾಟಲ್ನಲ್ಲಿ ಹಾಕ್ಕೊಂಡಿಡ್ಬೋದು. ನಾನು ಕಾಚಿನ ಜಾರ್ನಲ್ಲಿ ಯಾಕೆ ಹಾಕ್ತಾ ಇದ್ದಾರೆ ಅಂದರೆ ಇದರಲ್ಲಿ ಯಾವ ಪ್ರಿಸರ್ವೇಟಿವ್ಸ್ ಆ್ಯಡ್ ಮಾಡಿಲ್ಲಲ್ವ, ಹಾಗಾಗಿ ಇದು ಕೆಟ್ಟು ಹೋಗಲ್ಲ ಕಾಚಿನ ಜಾರ್ನಲ್ಲಿ ಹಾಕ್ಕೊಳ್ಳೋದ್ರಿಂದ. ಅಥವಾ ನೀವು ಯಾವುದೇ ಒಂದು ಬಾಕ್ಸಿನಲ್ಲಿ ಇಟ್ಟರು ಇದು ಕೆಟ್ಟು ಹೋಗೋಂಗಿಲ್ಲ. ನೀವು ಇದನ್ನು ಆರಾಮದಿಂದ ಒಂದು ತಿಂಗಳವರೆಗೂ ಯೂಸ್ ಮಾಡ್ಕೋಬಹುದು ಫ್ರೆಂಡ್ಸ್. ಈ ಒಂದು ರೆಮಿಡಿ ಇಷ್ಟ ಆದರೆ ಖಂಡಿತ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋನಲ್ಲಿ.